ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಬೃಂದ ಇಬ್ಬರು ಕೂಡ ಅಕ್ಕ ತಂಗಿರು ಅನ್ನೋ ವಿಷಯ ನಿಜಕ್ಕೂ ಕೂಡ ಅರ್ಜುನ್ಗೆ ಆಘಾತವನ್ನು ತರಿಸಿದ. ಜೊತೆಗೆ ಬೃಂದ ವಿರುದ್ಧ ಸಿಡಿದದ್ದು ರುಚಿಗೆ ಹೇಳ್ತಿದ್ದಾನೆ ಅರ್ಜುನ್. ಹಾಗಿದ್ರೆ ಏನಾಯಿತು ಗೊತ್ತಾ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅತ್ತ ಕಡೆ ನಿಜಕ್ಕೂ ಅನಾಮಿಕ ಲೇಡಿ GP, ಶಕ್ತಿ, ವಂದನ ಎಲ್ರಿಗೂ ಕೂಡ ಕಾಟ ಕೊಡ್ತಿದ್ದಾರೆ. ಇತ್ತ ಕಡೆ ಬೃಂದಗೂ ಕೂಡ ಕಾಲ್ ಮಾಡಿದಂಥ ಅನಾಮಿಕ ಲೇಡಿ ಇಲ್ಲಿ ಭಾರ್ಗವಿಗೂ ಕೂಡ ಕಾಲ್ ಮಾಡಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಭಾರ್ಗವಿಗೆ ಹೆಲ್ಪ್ ಮಾಡಿ ವಿಕ್ಕಿಯನ್ನು ಜೈಲಿಗೆ ಹಾಕಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಆದರೆ ಇಲ್ಲಿ ಭಾರ್ಗವಿಗೂ ಕೂಡ ಆಕೆ ಯಾರು ಅಂತ ಗೊತ್ತಿಲ್ಲ. ಆದರೆ ಎಲ್ಲ ಕಡೆ ಬರ್ತಕ್ಕಂಥ ಆ ಮುಸುಕುದಾರಿ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅದು ಸಂಧ್ಯಾ ಅಂತಾನೆ ಅನ್ಸುತ್ತೆ. ಯಾಕಂದರೆ ಆಕೆ ಸಂಧ್ಯಾನೇ ಹೋಲ್ತಿದ್ದಾಳೆ. ಆದರೆ ಇಲ್ಲಿ ನೋಡಿದ್ರೆ ಸಂಧ್ಯಾ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆ, ಸಂಧ್ಯಾ ಸತ್ತಿದ್ದಾಳೆ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ತಿದ್ದಾರೆ. ಈ ಕಡೆ ವಿಕಿ ಕೂಡ ಅರೆಸ್ಟ್ ಆಗಿದ್ದಾರೆ. ವಿಕ್ಕಿ ನಾನು ಸಾಯಿಸಿಲ್ಲ ಅಂತ ಹೇಳ್ತಿರ್ಬೋದು, ಬಟ್ ಇಲ್ಲಿ ಎಲ್ಲ ಸಾಕ್ಷಿಗಳು ಕೂಡ ವಿಕ್ಕಿ ಕಡೆನೇ ತೋರಿಸಿದ. ಹಾಗಿದ್ರೆ ಇದೆಲ್ಲವನ್ನ ಕೂಡ ನೋಡಿದ್ರೆ ಎಲ್ಲರ ಮಧ್ಯದಲ್ಲಿ ಬರ್ತಕ್ಕಂಥ ಆ ಒಂದು ಸಂಧ್ಯಾನೇ ಹೋಲ್ತಕ್ಕಂಥ ಹುಡುಗಿ ಯಾರು ಅಂತಕ್ಕಂಥ ಅನುಮಾನ ದಟ್ಟವಾಗಿದೆ. ಹಾಗಿದ್ರೆ ಅದು ಸಂಧ್ಯಾನ ಅಥವಾ ಸಂಧ್ಯಾ ರೀತಿನೇ ಇರ್ತಕ್ಕಂಥ ಅವಳ ತಂಗಿನ? ಏನಿರ್ಬೋದು ಸಂಧ್ಯಾ ಮತ್ತು ಅವರ ತಂಗಿ ಅವಳಿ ಜವಳಿ ಆಗಿರ್ತಕ್ಕಂಥ ಚಾನ್ಸಸ್ ಏನಾದರೂ ಇದೆಯಾ? ಅದೇ ಕಾರಣಕ್ಕೆ ತನ್ನ ಅಕ್ಕನ ಸಾವಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ಆಕೆ ಈ ರೀತಿಯಾಗಿ ಭಾರ್ಗವಿಗೆ ಹೆಲ್ಪ್ ಮಾಡಿ ಎಲ್ರಿಗೂ ಕೂಡ ಅನಾಮಿಕ ಲೇಡಿಯಾಗಿ ಕರೆ ಮಾಡಿ ನಿಜಕ್ಕೂ ಕೂಡ ದುಸ್ವಪ್ನವಾಗ್ತಿದ್ದಾರೆ ಅಂತ ಹೇಳಿ ಅನುಮಾನ ಶುರುವಾಗತ್ತೆ. ಕೊನೆಗೂ ಕೂಡ ಇಲ್ಲಿ ವಂದನ ಹೇಗಾದರೂ ಮಾಡಿ ಲೇಡಿಯನ್ನು ಫೈಂಡ್ ಔಟ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಅದೇ ರೀತಿಯಲ್ಲಿ ಕಣ್ಣ ಮುಚ್ಚಾಲೆ ಆಡ್ತಿರ್ತಕ್ಕಂಥ ಅನಾಮಿಕ ಲೇಡಿಯನ್ನು ಹುಡುಕ್ಲೇಬೇಕು ಅಂತ GP ಕೂಡ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಎತ್ತ ಕಡೆ GP ಮತ್ತು ವಂದನ ಇಬ್ಬರಿಗೂ ಕೂಡ ಒಂದೇ ದಿನ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ನೀವು ನನ್ನನ್ನು ಹುಡುಕ್ತಿದ್ರ ಅಲ್ವಾ, ಸರಿ ನಾನು ನಿಮ್ಮ ಕಣ್ಮುಂದೆ ಬರ್ತೀನಿ, ಸಾಧ್ಯ ಆದರೆ ನನ್ನ ಹುಡುಕಿ ಅಂತ ಹೇಳಿ ಚಾಲೆಂಜ್ ಮಾಡ್ತಾರೆ. ಈ ಕಡೆ ವಂದನ ಅಂತೂ ನಾನೇನಾದರೂ ಹುಡುಕಿದ್ರೆ ನೀನು ನನ್ನ ಪರವಾಗಿ ನಿಂತ್ಕೋಬೇಕು ಅಂತ ಹೇಳ್ತಾರೆ. ಖಂಡಿತ ಅಂತ ಅದಕ್ಕೆ ಒಪ್ಪಿ ಕೊನೆಗೂ ಇಲ್ಲಿ ವಂದನ ಮತ್ತು GPನ ಭೇಟಿ ಮಾಡುವುದಕ್ಕೆ ಮಾರ್ಕೆಟ್ಗೆ ಬಂದಿದ್ದಾರೆ ಅನಾಮಿಕ ಲೇಡಿ. ಈ ಕಡೆ ಮಾರ್ಕೆಟ್ಗೆ ಬಂದಿರತಕ್ಕಂಥ ಆ ಲೇಡಿಯನ್ನು ಹುಡುಕುವುದಕ್ಕೆ GP ಮತ್ತು ವಂದನ ಇಬ್ಬರು ಕೂಡ ರಸಾಹಸವನ್ನು ಮಾಡ್ತಿದ್ದಾರೆ. ಅದ ಕಡೆ GP ಕೂಡ ಪೊಲೀಸ್ ಮತ್ತು ಅಸಿಸ್ಟೆಂಟ್ ಸಹಾಯವನ್ನು ತಗೊಂಡು ಹುಡುಕ್ತಿದ್ರೆ, ಈ ಕಡೆ ವಂದನ ಆ ಶ್ರೀಮಂತ್ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. Because ಆ ಒಂದು ಪಾರ್ಟಿಯಲ್ಲಿ ಆಕೆಯನ್ನು ನೋಡಿದ್ದು ಜಸ್ಟ್ ಶ್ರೀಮಂತ್ ಅವ್ರು ಮಾತ್ರ. ಹಾಗಾಗಿ ಅವ್ರನ್ನ ಕರ್ಕೊಂಡು ಬಂದರೆ ಸುಳಿವು ಸಿಗ್ಬಹುದೇನು ಅಂತ ಯೋಚನೆ ಮಾಡಿದಂಥ ವಂದನ ಆತನ ಜೊತೆಗೆ ಎಲ್ಲ ಕಡೆ ಹುಡುಕ್ತಿದ್ದಾಳೆ. ಜೊತೆಗೆ ಇದ್ದ ಕಡೆ ಕೊನೆಗೂ ಕೂಡ ಶ್ರೀಮಂತರ ಕಣ್ಗೆ ಆ ಒಂದು ಅನಾಮಿಕ ಲೇಡಿ ಸಿಕ್ಬೀಳ್ತಾರೆ. ಇನ್ನೇನು ವಂದನಾಗೆ ತೋರಿಸಿ ಎಲ್ಲೇ ಇದ್ದಾಳೆ ಅಂತ ಹೇಳಬೇಕು ಅನ್ನೋದ್ರ ಒಳಗಡೆ ಕಣ್ಮರೆ ಆಗ್ತಾರೆ. ಬಟ್ ಗೊತ್ತಾಗುತ್ತೆ ವಂದನಾಗೆ ಇಲ್ಲೇ ಬಂದಿದ್ದಾಳೆ, ಅವಳನ್ನ ಹುಡುಕ್ಬೇಕು ಅಂತ. ಈ ಕಡೆ GP Patil ಕೂಡ ಹುಡುಕ್ತಿದ್ದಾರೆ. GP Patil ಕಣ್ಣಿಗೆ ಬೀಳೋದಿಲ್ಲ, ಅಸಿಸ್ಟೆಂಟ್ ಕಣ್ಣಿಗೆ ಬೀಳ್ತಾರೆ. ಅಸಿಸ್ಟೆಂಟ್ ಕೂಡ ಬಂದು ನಾನು ನೋಡಿದೆ ಅಂದಾಗ ನೋಡೋದಲ್ಲ, ಆಕೆಯನ್ನ ಎಳ್ಕೊಂಡು ಕರ್ಕೊಂಡು ಬನ್ನಿ, ನಾನು ಆಕೆ ಯಾರು ಅನ್ನೋದನ್ನ ತಿಳ್ಕೊಳ್ಳೇಬೇಕು.
ಇವತ್ತ ಮುಸ್ಕ್ ಹಾಕೊಂಡಿರೋ ಲೇಡಿ ರಿವಿಲ್ ಆಗಲೇಬೇಕು ಅಂತ ಹೇಳಿ GP ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ನಾನು ಮಾರ್ಕೆಟಲ್ಲಿ ಇದ್ದೀನಿ ಅಂತಕ್ಕಂಥ ಒಂದು ಸುಳಿವನ್ನ GP ಮತ್ತೆ ವಂದನಾ ಇಬ್ರಿಗೂ ಕೂಡ ಒಂದು ಲೆಟರ್ ಮುಖಾಂತರ ಆ ಕುರುಹನ್ನ ಕೊಡ್ತಿದ್ದಾರೆ. ಈ ಕಡೆ ಅನಾಮಿಕ ಲೇಡಿ ಇಲ್ಲೇ ಇದ್ದಾಳೆ, ಹೇಗಾದ್ರೂ ಮಾಡಿ ಹುಡುಕ್ಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ಆಕೆ ಇವತ್ತು ನಮ್ಮಿಂದ ತಪ್ಪಿಸ್ಕೊಳ್ಳುವಾಗಿಲ್ಲ ಅಂತ ಹೇಳಿ GP ವಂದನ ಹುಡುಕ್ತಾ ಇದ್ದಾರೆ. ಆದರೆ ಇತ್ತ ಕಡೆ ಹೇಗಾದ್ರೂ ಮಾಡಿ ಭಾರ್ಗವಿ ಮತ್ತೆ ಅರ್ಜುನ್ ನಡುವೆ ಇರ್ತಕ್ಕಂಥ ಬಿರುಕನ್ನು ಜಾಸ್ತಿ ಮಾಡಿ ಈ ಭಾರ್ಗವಿಯನ್ನ ಮನೆಯಿಂದ ಓಡಿಸ್ಬೇಕು ಅಂತ ಯೋಚನೆ ಮಾಡಿದಂತಹ ಬೃಂದ ಜಯಂತನ ಚರಣ್ನ ಪ್ರೀತಿಯ ವಿಷಯವನ್ನ ಅರ್ಜುನ್ಗೆ ಹೇಳೇ ಬಿಡಬೇಕು ಅಂತ ತೀರ್ಮಾನ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ತುಂಬ ಸಿಪ್ಪಿಗೆ ಬೃಂದ ಅರ್ಜುನ್ ಮುಂದೆ ಬಂದಿದೆ. ಇಲ್ಲಿ ಅರ್ಜುನ್ ಏನಾಯ್ತು ಅದಕ್ಕೆ ಅಂತ ಕೇಳ್ತಾರೆ. ಈ ಮನೇಲಿ ನನಗಿರುವುದಕ್ಕೆ ಯೋಗ್ಯತೆ ಇಲ್ವಂತ ಅಂತ ಹೇಳಿ ಬೃಂದ ಹೇಳಿದಾಗ ಏನ್ ಮಾತಾಡ್ತಿದ್ರ ಅದಕ್ಕೆ, ನಿಜಕ್ಕೂ ಕೂಡ ಈ ಮನೇಲಿ ಒಳ್ಳೆಯವರು ಅಂದ್ರೆ ನೀವು ಮಾತ್ರನೇ, ನೀವು ಎಲ್ಲರ ಖುಷಿಯನ್ನ ಬಯಸ್ತೀರಾ, ನಿಜಕ್ಕೂ ನಿಮ್ಗೆ ಯಾರು ಈ ರೀತಿ ಹೇಳಿದ್ದು ಅಂತ ಅರ್ಜುನ್ ಕೇಳಿದಾಗ ಯಾರು ಬೇರೆ ಯಾರೂ ಅಲ್ಲ, ನಿಮ್ಮಣ್ಣ ಚರಣ್ ಅವನೇ ಹೇಳಿದ್ದು, ನನಗೆ ಈ ಮನೇಲಿರೋ ಯೋಗ್ಯತೆ ಇಲ್ಲ ಅಂತ ಅಂದಾಗ ಅವ್ನಿಗೇನಾಗಿದೆ, ಅವ್ನು ಯಾಕೆ ಈ ರೀತಿ ಮಾತಾಡೋಕೆ ಸಾಧ್ಯ ಅಂತ ಕೇಳ್ತಿದ್ದಾನೆ ಅರ್ಜುನ್. ಯಾಕೆ ಅಂದ್ರೆ ಮನ್ಸಲ್ಲಿ ಎಕ್ಸ್ ಗರ್ಲ್ ಫ್ರೆಂಡ್ ಇಟ್ಕೊಂಡು ಈಗಲೂ ಕೂಡ ಅವಳ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ ಹೆಂಡತಿ ಎಲ್ಲಿ ಕಾಣಿಸ್ತಾಳೆ ಅರ್ಜುನ್ ಅಂತ ಹೇಳಿ ಇಲ್ಲಿ ಬೃಂದ ಹೇಳಿದಾಗ ಏನ್ ಮಾತಾಡ್ತಿದ್ರ ಅದಕ್ಕೆ, ಎಕ್ಸ್ ಗರ್ಲ್ ಫ್ರೆಂಡ್ ಬಗ್ಗೆ ಇನ್ನೂ ಕೂಡ ಮನ್ಸಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಿದ್ದಾನೆ, ಖಂಡಿತ ಸರಿ ಇಲ್ಲ, ಅದು ಯಾರು ಅಂತ ಹೇಳಿ ಅದಕ್ಕೆ ಅಂದಾಗ ಎತ್ತ ಕಡೆ ಭಾರ್ಗವಿ ಅಂತ ಬೃಂದ ಹೇಳೇ ಬಿಡ್ತಾಳೆ. ಈ ಕಡೆ ಭಾರ್ಗವಿ ಕೆಳಗಡೆನೆ ನಿಂತಿದ್ದಾರೆ. ಹಾಗಾಗಿ ಇಲ್ಲಿ ಅರ್ಜುನ್ ಕೆಳಗಡೆ ನಿಂತಿರ್ತಕ್ಕಂಥ ಭಾರ್ಗವಿ ಅನ್ನೋ ಹೆಸರನ್ನ ಹೇಳ್ತಿರ್ತಕ್ಕಂಥ ಬೃಂದಾನ ನೋಡಿದೆ, ಹೋ ಭಾರ್ಗವಿ ಇದ್ದಾಳೆ ಅಂತ ಹೇಳ್ತಿದ್ದ, ಪರವಾಗಿಲ್ಲ ಅವ್ರಿದ್ರೆ ಇರ್ಲಿ, ನೀವ್ ಯಾರು ಅಂತ ಹೇಳಿ ಅಂತ ಹೇಳಿ ಬೃಂದಾಳನ್ನ ಕೇಳ್ತಾನೆ ಅರ್ಜುನ್. ನೀನು ನಿಮ್ಮ ಅಣ್ಣ ಚರಣ್ನೇ ಹೋಗಿ ಕೇಳು, ಅವನೇ ಎಲ್ಲವನ್ನ ಕೂಡ ಹೇಳ್ತಾನೆ ಅಂತ ಹೇಳಿ ಬೃಂದ ಹೇಳಿದಾಗ ಈ ಕಡೆ ಅಣ್ಣನ ಹತ್ರನೇ ಮಾತಾಡ್ತೀನಿ ಅಂತ ಹೇಳಿ ಅರ್ಜುನ್ ಅಣ್ಣನ ಮುಂದೆ ಬಂದು ನಿಂತ್ಕೋತಾನೆ. ಅಣ್ಣ, ನೀನ್ ಮಾಡ್ತಿರೋದು ಸರಿ ಅಂತ ನಿನ್ಗೆ ಅನ್ನಿಸ್ತಿದ್ಯಾ? ಯಾಕೆ ಅತ್ತಿಗೆಗೆ ಈ ರೀತಿ ತೊಂದರೆ ಕೊಡ್ತಿದ್ಯಾ? ಬೇರೆ ಯಾರನ್ನು ಮನ್ಸಲ್ಲಿ ಇಟ್ಕೊಂಡು ನೀನ್ ಮಾಡ್ತಿರೋದು ಸರಿನಾ? ಅದು ಮುಗ್ದೋದ ಅಧ್ಯಾಯ ಆಗಿರತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡೋದು ಎಷ್ಟು ಸರಿ ಅಂತ ಹೇಳಿ ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾರೆ. ಏನ್ ನಿಮ್ಮ ಅತ್ತಿಗೆ ಮಾತನ್ನ ನಂಬ್ಕೊಂಡು ಈ ರೀತಿ ಬಂದಿದ್ಯಾ? ಅವಳು ಏನು ಅನ್ನೋದು ನಿನ್ಗೆ ಗೊತ್ತಿಲ್ಲದೆ ಇಷ್ಟೆಲ್ಲ ನಡ್ಕೋತಿದ್ಯಾ ಅರ್ಜುನ್? ಅವಳ ನಿಜ ಮುಖ ಏನು ಅನ್ನೋದು ನನಗೆ ಗೊತ್ತು, ನಿನಗೆ ಗೊತ್ತಾ ಅಂತ ಹೇಳಿ ಚರಣ್ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ನೀನು ನನಗೆ ಬುದ್ಧಿ ಹೇಳೋಕ್ ಬಂದಿದ್ಯಲ್ಲ, ಈಗ ತಾನೇ ಮದುವೆ ಆಗಿದೆ, ಅಂಥದ್ರಲ್ಲಿ ದಿನಾ ಭಾರ್ಗವಿಯಾಗೆ ಹಿಂಸೆ ಕೊಟ್ಟು ನರಳಾಡಿಸ್ತಿದ್ಯಲ್ಲ, ನೀನ್ ಮಾಡ್ತಿರೋದು ಸರಿನಾ? ಅವಳ ಮೇಲೆ ಯಾಕೆ ಸಿಟ್ಟು ಮಾಡ್ಕೋತಿದ್ಯಾ? ಈ ಮನೇಲಿ ಏನೇ ಆದ್ರೂ ಕೂಡ ಅದಕ್ಕೆಲ್ಲ ಕಾರಣ ಭಾರ್ಗವಿ ಅಂತ ಯಾಕೆ ಭಾವಿಸ್ತಿದ್ಯಾ ಅಂತ ಹೇಳಿ ಚರಣ್ ಅರ್ಜುನನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಇಲ್ಲಿ ಅರ್ಜುನ್, ನೋಡೋಣ, ನನ್ನ ಕೋಪ ಮಾಡ್ಕೊಳ್ಳೋದಕ್ಕೂ ನೀನ್ ನಡ್ಕೋತಿರೋ ರೀತಿಗೂ ಖಂಡಿತ ಸಂಬಂಧ ಇಲ್ಲ, ದಯವಿಟ್ಟು ಈ ರೀತಿ ಎಲ್ಲ ನಡ್ಕೋಬೇಡ, ಯಾರು ಆಕೆ ಅಂತ ಹೇಳಿದಾಗ ಈ ಕಡೆ ಭಾರ್ಗವಿಗೆ ಭಯ ಶುರುವಾಗುತ್ತೆ. ಏನಪ್ಪಾ ಚರಣ್ ಅವರು ಹೇಳಿದ್ರೆ ಅರ್ಜುನ್ ಅದನ್ನ ಹೇಗೆ ತಗೋಬಹುದು? ಈ ಬೃಂದ ಇದನ್ನ ಇನ್ನೇನೋ ರೀತಿಯಲ್ಲಿ ಪೋಟ್ರೆ ಮಾಡೋಕ್ಕೂ ಮುನ್ನ ನಾನೇ ಎಲ್ಲ ವಿಷಯನ ಕೂಡ ಅರ್ಜುನ್ ಅವ್ರ ಹತ್ರ ಹೇಳ್ಬಿಡ್ಬೇಕು ಅಂತ ಹೇಳಿ ಭಾರ್ಗವಿ ಡಿಸೈಡ್ ಮಾಡ್ಕೋತಾಳೆ. ಈ ಕಡೆ ಬೃಂದ ಅಂತೂ ಅಣ್ಣ ತಮ್ಮದಿರ ನಡುವೆ ಅದಕ್ಕಂತೂ ನಿಜವಾದ ಅಸಲಿ ಗಲಾಟಿ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ. ಆದ್ರೆ ಆ ಒಂದು ಖುಷಿಯನ್ನ ಒಂದು ಕ್ಷಣಿಕ ಮಾತ್ರದಲ್ಲಿ ನುಚ್ಚುನೂರು ಮಾಡ್ತಿದ್ದಾರೆ ಪತಿದೇವ ಚರಣ್ ಅಂತಾನೆ ಹೇಳ್ಬೋದು. ಈ ಕಡೆ ಚರಣ್ ಅರ್ಜುನ್ ಹತ್ರ ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ, ನನ್ನ ಅತ್ತಿಗೆ ಅತ್ತಿಗೆ ಅಂತ, ಆ ಅತ್ತಿಗೆ ಯಾರು ಅನ್ನೋದು ಗೊತ್ತಿದ್ಯಾ ನಿನ್ಗೆ? ಭಾರ್ಗವಿ ನಿನ್ನ ಹೆಂಡತಿ, ಆದ್ರೆ ಬೃಂದಾಗೆ ಭಾರ್ಗವಿ ಏನು ಅಂತ ನಿನಗೆ ಗೊತ್ತಾ? ಬೃಂದಾಗೆ ಭಾರ್ಗವಿ ಸ್ವಂತ ತಂಗಿ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿದೆ ಅರ್ಜುನ್ಗೆ ಶಾಕ್ ಆಗುತ್ತೆ. ಏನ್ ಮಾತಾಡ್ತಿದ್ಯಣ, ಭಾರ್ಗವಿ ಮತ್ತೆ ಅದಕ್ಕೆ ಅಕ್ಕ ತಂಗಿರ ಅಂತ ಕೇಳಿದಾಗ ಈ ಕಡೆ ಹೌದು, ಭಾರ್ಗವಿ ಮತ್ತೆ ನಿನ್ನ ಅದಕ್ಕೆ ಬೃಂದ ಸ್ವಂತ ಅಕ್ಕ ತಂಗಿರು, ಆದ್ರೆ ಆ ವಿಷಯನ ಇವತ್ತಿಗೂ ಕೂಡ ಹೇಳಿಲ್ಲ. ಜೊತೆಗೆ ತನ್ನ ಸ್ವಂತ ತಂಗಿಯನ್ನೇ ಬಿಟ್ಟಿಲ್ಲ ಅವಳು, ಎಷ್ಟು ಕಾಟ ಕೊಟ್ಟಿದ್ದಾಳೆ ಅನ್ನೋದು ನಿನಗೆ ಗೊತ್ತಿದ್ಯಾ ಅಂತ ಹೇಳಿ ಚರಣ್ ಕೇಳ್ತಿದ್ದಾರೆ. ಈ ಕಡೆ ಅರ್ಜುನ್ಗೆ ಕೂಡ ಅನ್ಸುತ್ತೆ, ಯಾಕಂದ್ರೆ ಭಾರ್ಗವಿ ಮತ್ತೆ ತನ್ನ ವಿಷಯವನ್ನ ಅವ್ರ ಮನೆಯವ್ರ ಹತ್ರ ಹೇಳಿರೋದು ಭಾರ್ಗವಿ ಅಕ್ಕ ಅನ್ನೋದು ಗೊತ್ತಿತ್ತು. ಹಾಗಾಗಿ ಭಾರ್ಗವಿ ಅಕ್ಕನ ವಿರುದ್ಧ ಸಿಡಿದೆದ್ದಿದ್ರು ಅರ್ಜುನ್. ಹಾಗಾಗಿ ತಮ್ಮ ಈ ಒಂದು ಪರಿಸ್ಥಿತಿಗೆ ಕಾರಣ ಆ ಒಂದು ಭಾರ್ಗವಿ ಅಕ್ಕನೇ ಅಂತ ಭಾವಿಸಿರ್ತಕ್ಕಂಥ ಅರ್ಜುನ ಬೃಂದಾಳನ್ನ, ಹಾಗಿದ್ರೆ ನೀವೇನಾ ನನ್ನ ಮತ್ತೆ ಭಾರ್ಗವಿ ಸಂಬಂಧನ ಮನೆಯವ್ರ ಹತ್ರ ಹೇಳಿದ್ದು ಅಂದಾಗ ಈ ಕಡೆ ಹೆದರದಂತ ಬೃಂದ ಹೌದು ಅಂತ ಹೇಳ್ತಿದ್ದಾಳೆ. ಈ ಕಡೆ ಅರ್ಜುನ್ ಭರವಸೆಯನ್ನ ವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ ಬೃಂದ ಮೇಲೆ. ಹಾಗಿದ್ರೆ ಸಿಡಿದಂತಹ ಅರ್ಜುನ ಮೋಸಗಾತಿ ಬೃಂದಾನ ಮನೆಯಿಂದ ಓಡಿಸ್ತಾರೆ, ಕಾದ್ ನೋಡ್ಬೇಕಾಗಿದೆ. ಆತ ಕಡೆ ಭಾರ್ಗವಿಗೆ ಅಪ್ಪ ಕಾಲ್ ಮಾಡಿದ್ದಾರೆ. ಅಪ್ಪ ಕಾಲ್ ಮಾಡಿದ್ರೆ ಮಗಳೇ ನಿನ್ನನ್ನ ನೋಡ್ಬೇಕು ಅಂತ ಅನ್ನಿಸ್ತದೆ ಅಂತದ್ದಾಗೇನೆ ಭಾರ್ಗವಿ ತುಂಬಾ ಖುಷಿಯಿಂದ ಅಪ್ಪನ ಬಳಿಗೆ ಓಡ್ ಬಂದೆ. ಅಪ್ಪ ಕೊನೆಗೂ ನೀವು ನನ್ನನ್ನ ಕ್ಷಮಿಸ್ಬಿಟ್ರ ಅಂತ ಹೇಳಿ ಅಪ್ಪನ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಎತ್ತ ಕಡೆ ಸತ್ತಿರೋ ಸಂಧ್ಯಾ ಬದುಕಿ ವಾಪಸ್ ಬಂದಿದ್ದಾಳೆ. ಈ ಕಡೆ ಕೊನೆಗೂ ಕೂಡ GP ಮತ್ತೆ ವಂದನ ಮುಂದೆ ಪ್ರತ್ಯಕ್ಷಳಾಗಿ ಕಾಣಿಸ್ಕೊಂಡ್ಲ. ಮನೆಗೆ ವಾಪಸ್ ಕರ್ಕೊಂಡ್ ಬಂದ್ರ GP ಏನಾಯ್ತು, ಏನ್ ಕತೆ ಮುಂದಿನ ವಿಡಿಯೋದಲ್ಲಿ.